ಖಾಸಗಿ ಸ್ಲೀಪರ್ ಬಸ್ನ ಅವ್ಯವಸ್ಥೆಯನ್ನ ನೋಡಿ ಪ್ರಯಾಣಿಕರು ಗರಂ ಆದಂತಹ ಘಟನೆ ಮಂಗಳೂರಿನಲ್ಲಿ ನಡೆದಿದೆ. ಉಡುಪಿ ಜಿಲ್ಲೆಯ ಕುಂದಾಪುರದ ಪ್ರತಿಷ್ಠಿತ ಖಾಸಗಿ ಸಂಸ್ಥೆಗೆ ಸೇರಿದ ಬಸ್ ಇದಾಗಿದ್ದು, ದಿನಂಪ್ರತಿ ಇಪ್ಪತ್ತಕ್ಕೂ ಅಧಿಕ ಈ ಸಂಸ್ಥೆಗೆ ಸೇರಿದ ಬಸ್ ಉಡುಪಿ, ಮಂಗಳೂರು, ಬೆಂಗಳೂರು ನಡುವೆ ಸಂಚರಿಸ್ತಾ ಇದೆ. ಈ ಹಿಂದೆ ಕೂಡ ಇದೇ ಸಂಸ್ಥೆಯ ಬಸ್ ವಿರುದ್ಧ ಪ್ರಯಾಣಿಕರಿಂದ ದೂರುಗಳು ಬಂದಿದ್ದು, ಮಳೆಗಾಲ ಸಂದರ್ಭದಲ್ಲಿ ಬಸ್ ಸೋರುವಿಕೆಗೆ ಪ್ರಯಾಣಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸ್ಲೀಪರ್ ಬಸ್ಗಳ ಅವ್ಯವಸ್ಥೆ ಕಂಡು ಪ್ರಯಾಣಿಕರು ಬಸ್ ಸಿಬ್ಬಂದಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ನಮಗಿಲ್ಲಿ ಇದು ಅಪ್ಲೋಡ್ ಮಾಡಕ್ಕೆ ಹೇಳ್ತವ್ರೆ ಫೋಟೋಗಳು.
ಯಾರಿಗೆ ಮಾಡ್ಬೇಕಂತೆ?
ಆ, ಇದಕ್ಕೆ ಗ್ರೂಪ್ಗೆ.
ಹತ್ತು ಗಂಟೆ ಅದು ಫೋನ್ ಎತ್ತೋದಿಲ್ಲ ಅವ್ರು.
ಅಲ್ಲಿ ನಂದು ರಿಸೀವ್ ಮಾಡಲಿಲ್ಲ ಸರ್ ಅಲ್ಲಿ.
ರಿಸೀವ್ ಮಾಡಿಲ್ಲ ಅಂದ್ರೆ ಇರಲಿ, ಬಸ್ ಎಲ್ಲೇ ಇರಲಿ. ನಮ್ಗೆ ಗ್ಯಾರಂಟಿ ಇಲ್ಲ ಈ ಬಸ್ಸಲ್ಲಿ ನಾವು ಜೀವಂತವಾಗಿ ಹೋಗ್ತೀವಿ ಅನ್ನೋ. ಮನುಷ್ಯರ ಬ- ಪ್ರಾಣಕ್ಕೆ ಬೆಲೆ ಇಲ್ವಾ? ಆಟ ಆಡ್ತಾ ಇದ್ದೀರಾ?
ಸರ್, ಮಿರರ್ ಇಲ್ಲ, ಒಂದು ಸಿಗ್ನಲ್ ಇಂಡಿಕೇಟರ್ ಹಾಕಿದ್ರೆ ಅಲ್ಲಿ ಸಿಗ್ನಲ್ ಗೊತ್ತಾಗಲ್ಲ ಸರ್. ಹಿಂದೆ ಬರೋರಿಗೆ ಇಂಡಿಕೇಟರ್ ಇಲ್ಲದೆ ಹೆಂಗ್ ಗೊತ್ತಾಗುತ್ತೆ?
ಒಂದು ನಿಮಿಷ ಅಕ್ಕ.
ಅದು ಅವನಿಗೂ ರಿಸ್ಕು, ನಮ್ ನಮಗೂ ರಿಸ್ಕು. ಒಂದು ಬ್ರೇಕ್ ಲೈಟ್ ಇಲ್ಲ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಇದು ಎಲ್ಲ ಎಲ್ಲರೂ ನೋಡ್ಬೇಕು ಇದನ್ನು, ಎಲ್ಲರೂ ನೋಡ್ಬೇಕು ಇದನ್ನ, ಎಲ್ಲರೂ ನೋಡ್ಬೇಕು ಇದನ್ನ, ಇದನ್ನ ಎಲ್ಲರೂ ನೋಡ್ಬೇಕು, ಇದನ್ನ ಎಲ್ಲರೂ ನೋಡ್ಬೇಕು, ಇದನ್ನ ಇದನ್ನ ಎಲ್ಲರೂ ನೋಡ್ಬೇಕು, ಇದನ್ನ
ಇವಾಗ ಅದೇ ವಿಡಿಯೋ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದ್ ಸೆಕೆಂಡ್ ಹಂಗೆ ಇಟ್ಕೊಳ್ಳಿ ಸರ್. ಇಲ್ಲ, ನಾನು ಫೋಟೋ ಹೊಡೆದಿದ್ದೇನೆ.
ಎಲ್ಲರೂ ನೋಡ್ಬೇಕು ಇದನ್ನ.
ನಾನು ಫೋಟೋ ಹೊಡೆದು.
ಹಾಂ, ಮಕ್ಕ ಏನ ಮನ್ಪಿನಿ ಮಕ್ಕರ ಇಮೇ ಮೇರೆ ಕ್ಲೀನರ್
ಕ್ಲೀನರ್ ದೆಪ್ಪುಲೆ ಬಟ್.
ಏನಿದು? ಇದ್ರಲ್ಲಿ ಹೆಂಗೆ ಹೋಗೋದು ನಾವು?
ಹಾ.